Hi friends, VK Kannada Vlogs ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಎಲ್ಲರೂ ಚೆನ್ನಾಗಿದ್ದೀರಂತ ಭಾವಿಸ್ತಾ ಈ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಚಪಾತಿಯನ್ನು ಮಾಡಿಕೊಂಡಿದ್ದೆ. ಹಾಗೆಯೇ ಅದಕ್ಕೆ ಕಾಂಬಿನೇಷನ್ ಆಗಿ ಏನು ಪಲ್ಯ ಏನು ಮಾಡ್ಕೊಂಡಿರಲಿಲ್ಲ. ಹಾಗಾಗಿ ಒಂದು ಎರಡು ಈರುಳ್ಳಿಯನ್ನು, ದೊಡ್ಡ ಸೈಜ್ ಈರುಳ್ಳಿಯನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಚಪಾತಿ ಮಾಡಿದೆ. ಅದೇ ತವದ ಮೇಲೆ ಹಾಕ್ಕೊಂಡಿದ್ದೇನೆ. ಸೊ ಇದು ನನಗೆ ಮಾತ್ರ, ಇದು ಪಲ್ಯಗೋಸ್ಕರ. ಹಾಗೆಯೇ ನಾನು ಇದಕ್ಕೆ ಇಲ್ಲಿ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು, ಸ್ವಲ್ಪ ಚಿಲ್ಲಿ ಪೌಡ್ರು, ಹಾಗೆಯೇ ಸ್ವಲ್ಪ ಗರಂ ಮಸಾಲ ಪೌಡರನ್ನು ಹಾಕ್ಕೊಂಡು, ಸ್ವಲ್ಪ ಟರ್ಮರಿಕ್ ಪೌಡರ್ ಬೇಕಂದರೆ ಹಾಕ್ಕೊಳ್ಬೋದು. ಹಾಗೆಯೇ ನಿಮ್ಮ ಹತ್ರ ಬೇರೆ ಏನಾದರೂ ಚಿಕನ್ ಮಸಾಲ ಪೌಡ್ರ್ ಏನಾದರೂ ಇದ್ದರೆ ಹಾಕ್ಕೊಳ್ಬೋದು. ಇಲ್ಲಾಂದರೆ ಖಾಲಿಗೆ ಈ ಗರಂ ಮಸಾಲ, ಚಿಲ್ಲಿ ಪೌಡರ್ ಹಾಗೆ ಉಪ್ಪು ಹಾಕೊಂಡ್ರು ಸಾಕು, ತುಂಬಾ ಚೆನ್ನಾಗಾಗುತ್ತೆ. ಹಾಗೆ ಇದು ತವದ ಮೇಲೆ ಮಾಡ್ಕೊಳ್ಳೋದ್ರಿಂದ ಬೇಗ ಆಗುತ್ತೆ. ಹಾಗೆಯೇ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು, ಬ್ರೌನ್ ಕಲರ್ ಆಗುತ್ತೆ. ಹಾಗೆ ಬೇಗನೆ ಇದು ಫ್ರೈ ಆಗುತ್ತೆ. ಸೊ ಈಗ ನೋಡಿ, ತುಂಬ ಚೆನ್ನಾಗಿ ಫ್ರೈ ಆಗಿದೆ. ಹಾಗೆ ಇದು ಚಪಾತಿ ಜೊತೆ ತುಂಬ ಚೆನ್ನಾಗಿ ರುಚಿ ಕೊಡತ್ತಂತಲೇ ಹೇಳ್ಬೋದು. ಹಾಗೆ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿದ ನಂತರ ನಾನು ಕಳೆದ ವಿಡಿಯೋದಲ್ಲಿ ಈ ಹಾಗಲಕಾಯಿ ಗಿಡದಲ್ಲಿ ಕಾಯಿ ಆಗಿರೋದನ್ನೆಲ್ಲ ತೋರಿಸಿದ್ದೇನಲ್ವ, ಸೊ ಅದನ್ನು ಇವಾಗ ನಾನು ಇದನ್ನು ಎಲ್ಲ ಕಟ್ ಮಾಡಿ ತೆಗಿತಾ ಇದ್ದೇನೆ. ಸೊ ತುಂಬ ಸಿಕ್ಕಿತ್ತು ನನಗೆ ಅದು ಗಿಡದಲ್ಲಿ. ಹಾಗೆಯೇ ನಾವೇ ಬೆಳೆಸಿದ ಗಿಡದಲ್ಲಿ ಸಿಗ್ತಾವಾಗ ತುಂಬಾ ಖುಷಿ ಅನಿಸುತ್ತೆ. ಹಾಗೆಯೇ ಇವಾಗ ಇದನ್ನೆಲ್ಲ ಕಟ್ ಮಾಡಿ ಒಂದು ಸ್ವಲ್ಪ ಫ್ರಿಜ್ಜಲ್ಲಿ ಎತ್ತಿಟ್ಟು ಸ್ವಲ್ಪನೇ ಇವಾಗ ನಾನು ಮಾಡ್ಕೊಳ್ತಾ ಇದ್ದೇನೆ. ನಾನು ಮೊದಲಿಗೆ ಆಯಿಲನ್ನು ಹಾಕಿ ಉದ್ದಿನಬೇಳೆ ಹಾಗೆ ಒಗ್ಗರಣೆಯನ್ನು ಮಾಡಿಕೊಂಡು ಇವಾಗ ಅದಕ್ಕೆ ಹಾಗಲಕಾಯಿ ಸೇರಿಸ್ಕೊಂಡು ಮೊದಲಿಗೆ ನಾನು ಸ್ವಲ್ಪ ಉಪ್ಪು ಹಾಗೆ ಟರ್ಮರಿಕ್ ಪೌಡರು ಹಾಗೆ ಚಿಲ್ಲಿ ಪೌಡರನ್ನು ಹಾಕಿ ಇದಕ್ಕೆ ಗರಂ ಮಸಾಲಾನ ಕೂಡ ಹಾಕ್ಕೊಳ್ತೀನಿ. ಹಾಗೆಯೇ ಒಂದು ವೇಳೆ ನಿಮ್ಮ ಹತ್ರ ಸಾಂಬಾರು ಪೌಡ್ರ್ ಇದ್ದರೆ ಸಾಂಬಾರು ಪೌಡ್ರ್ ಕೂಡ ಹಾಕ್ಕೊಂಡು ಸ್ಲೋ ಫ್ಲೇಮಲ್ಲಿ ಇಟ್ಟು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ಬೇಕು. ನೀರನ್ನು ಹಾಕೋಬಾರ್ದು. ಸ್ಲೋ ಫ್ಲೇಮಲ್ಲಿ ಇಟ್ಟಾಗ ಅದು ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೆ ನಾನು ಫ್ರೈಯನ್ನು ಕೂಡ ಕಾಂಬಿನೇಷನ್ ಆಗಿ ಮಾಡ್ಕೊಳ್ತಾ ಇದ್ದೇನೆ. ಊಟ ಎಲ್ಲ ಆದ ನಂತರ ಇದು ನೆಕ್ಸ್ಟ್ ಡೇಗೆ ಸ್ವಲ್ಪ ಮೆಂತ್ಯ ಸೊಪ್ಪು ತಗೊಂಡು ಬಂದು ಕೊಟ್ಟಿದ್ದರು ನಮ್ಮ ಮನೆಯವರು. ನಾನು ಅದನ್ನು ಹಿಂದಿನ ದಿನವೇ ಅದನ್ನೆಲ್ಲ ಕಟ್ ಮಾಡಿ ಒಮ್ಮೆ ಅದನ್ನು ಕ್ಲೀನಾಗಿ ಅದರಲ್ಲಿ ಇರುವಂಥ ಈ ಹುಲ್ಲು ಬೇರೆ ಬೇರೆ ಗಿಡಗಳೆಲ್ಲ ಅದ್ರ ಜೊತೆ ಬರ್ತದೆ. ಸೊ ಅದನ್ನೆಲ್ಲ ತೆಗೆದು ವಾಶ್ ಮಾಡಿ ನಾನು ಫ್ರಿಜ್ಜಲ್ಲಿ ಕಟ್ಟಿ ಎತ್ತಿಟ್ಟಿದ್ದೆ. ಇವಾಗ ಅದನ್ನು ಕಟ್ ಮಾಡಿ ಪಲ್ಯ ಮಾಡ್ಕೊಳ್ಬೇಕಾಗಿತ್ತು. ಹಾಗೆಯೇ ಇನ್ನೊಮ್ಮೆ ಅದನ್ನೆಲ್ಲ ವಾಶ್ ಮಾಡಿ ತಗೊಂಡೆ. ಈಗ ನೋಡ್ಬೋದು, ಇದನ್ನು ವಾಶ್ ಕೂಡ ಮಾಡಿಕೊಂಡೆ. ಹಾಗೆಯೇ ಇದರಲ್ಲಿ ಕೆಲವೊಂದಷ್ಟು ಈ ಒಂದು ಗಿಡದಲ್ಲಿ ಸ್ವಲ್ಪ ಜಾಸ್ತಿನೇ ಬೆಳೆದಿತ್ತು. ಅದೊಂಥರ ಪಲ್ಯಗೆ ಹಾಕಿದರೆ ಅದು ದಂಟು ಅಷ್ಟೊಂದು ಚೆನ್ನಾಗಿ ಬರಲ್ಲ. ಹಾಗಾಗಿ ಅದನ್ನೆಲ್ಲ ಬಿಡಿಸ್ಕೊಂಡು ಇವಾಗ ಇದನ್ನೆಲ್ಲ ನೀಟಾಗಿ ನಾನು ಕಟ್ ಮಾಡಿ ಇದರ ಪಲ್ಯ ಕೂಡ ಮಾಡ್ಕೊಂಡಿದ್ದೇನೆ. ಇದರ ರೆಸಿಪಿ ನಾನು ನನ್ನ ಹಿಂದಿನ ವೀಡಿಯೋದಲ್ಲೆಲ್ಲ ತುಂಬ ಹಾಕ್ಕೊಂಡಿದ್ದೇನೆ. ಹಾಗೆಯೇ ಇವಾಗ ಬೇಸಿಗೆಯಲ್ಲಿ ಎಷ್ಟೇ ನಾವು ಕೋಲ್ಡ್ ಕುಡಿದ್ರೂ ಕೂಡ ಸಾಕಾಗಲ್ಲ. ಹಾಗಾಗಿ ಹೊರ್ಗಡೆ ಕುಡಿಯುವ ಜ್ಯೂಸ್ಗಿಂತ ಮನೆಯಲ್ಲಿ ನಾನಿಲ್ಲಿ ಈ ಒಂದು Muskmelon juice ನ್ನು ಮಾಡ್ಕೊಳ್ತಾ ಇದ್ದೇನೆ. ಒಂದು ಗ್ಲಾಸು ಸಕ್ಕರೆ, ಹಾಗೆಯೇ ಒಂದು 4 ಏಲಕ್ಕಿ, ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಂಥ ಹಣ್ಣನ್ನು ಹಾಕ್ಕೊಂಡು, ಹಾಗೆಯೇ ನಾನು ಒಂದು ಅರ್ಧ ಲೀಟರ್ ಹಾಲನ್ನು ಕುದಿಸಿ ಇವಾಗ ಅದನ್ನು ಫ್ರಿಜ್ಜಲ್ಲಿ ಕೋಲ್ಡಾಗಿ ಮಾಡ್ಕೊಂಡಿದ್ದೇನೆ. ಕೆಲವರು ಹಾಗೆಯೇ ಹಸಿ ಹಾಲನ್ನು ಹಾಕ್ಕೊಳ್ತಾರೆ, ಅದು ನಿಮ್ಮಿಷ್ಟ. ಹಾಗೆಯೇ ನಾನಿದು ಕುದಿಸಿ ಫ್ರಿಜ್ಜಲ್ಲಿ ಇಟ್ಟಂಥ ಹಾಲನ್ನು ಹಾಕ್ಕೊಂಡು ಇವಾಗ ಸಕ್ಕರೆ, ಏಲಕ್ಕಿ ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಇದನ್ನು ಗ್ರೈಂಡ್ ಮಾಡ್ಕೊಂಡಿದ್ದೇನೆ. ಸೊ ಒಂದು 5 ನಿಮಿಷದಲ್ಲೇ ಇದು ಜ್ಯೂಸು ರೆಡಿ ಆಗುತ್ತೆ. ಈ ಒಂದು ಸೆಕೆಗಾಲದಲ್ಲಿ ಇದನ್ನು ಕುಡಿಯೋದ್ರಿಂದ ದೇಹಕ್ಕೂ ಕೂಡ ತುಂಬ ತಂಪಂದ ಅನಿಸುತ್ತೆ. ಹಾಗೆಯೇ ಆಲೂಗಡ್ಡೆ ಇತ್ತು, ಸೊ ಅದಕ್ಕೂ ಸಹ ಸ್ವಲ್ಪ ಮಸಾಲೆಯನ್ನೆಲ್ಲ ಹಾಕಿ ಅದನ್ನು ಕೂಡ ಫ್ರೈ ಮಾಡಿಕೊಂಡೆ. ಹಾಗೆಯೇ ಸ್ವಲ್ಪ ಗಿಡಗಳಿಗೆಲ್ಲ ನೀರು ಹಾಕಬೇಕಾಗಿತ್ತು, ಹಾಗಾಗಿ ಬಕೆಟಲ್ಲೆಲ್ಲ ನೀರು ಹಿಡಿದು ಗಿಡಗಳಿಗೆಲ್ಲ ನೀರು ಕೂಡ ಹಾಕ್ಕೊಂಡೆ. ಇದಾಗಿತ್ತು ನನ್ನ ಒಂದು ಸಿಂಪಲ್ ಲಾಗು. ಈ ಲಾಗ್.